ಭಾರತ ದೇಶ ಅಂದ್ರೆ ಬಹಳ ದೊಡ್ಡದಾಗಿರುವಂತ ಭವ್ಯವಾಗಿರುವಂತ ಪರಂಪರೆ. ಇಲ್ಲಿ ಸಂತರನ್ನ ಕಾಣ್ತೇವೆ, ಋಷಿಮುನಿಗಳನ್ನ ಕಾಣ್ತೇವೆ, ಸಾಹಿತಿಗಳನ್ನ ಕಾಣ್ತೇವೆ, ಎಲ್ಲರನ್ನ ಕೂಡ ಕಾಣ್ತೇವೆ. ಆದ್ರೆ ಒಬ್ಬ ಅನುಭಾವಿ, ಬಹುಶಃ ರವೀಂದ್ರನಾಥ್ ಠಾಗೂರ್ ಅವರು ದೊಡ್ಡದಾಗಿರುವಂತ ಕಾರ್ಯಕ್ರಮ ಜರ್ಮನ್ ದೇಶಕ್ಕೆ ಹೋಗಿದ್ರಂತೆ. ಜರ್ಮನ್ ದೇಶದಲ್ಲಿ ರವೀಂದ್ರನಾಥ್ ಠಾಗೂರ್ ಅವರು ಗೀತಾಂಜಲಿ ಅಂತಕ್ಕಂಥ ಮಹಾಕಾವ್ಯವನ್ನ ಬರೆದಿದ್ರಲ್ಲ, ಅವರಿಗೆ ಸನ್ಮಾನ ಇಟ್ಕೊಂಡಿದ್ರು. ಹೀಗಾಗಿ ರವೀಂದ್ರನಾಥ್ ಠಾಗೂರ್ ಅವರು ಜರ್ಮನ್ ದೇಶಕ್ಕೆ ಹೋಗಿದಾಗ ಜರ್ಮನ್ ದೇಶದ ಜನರು ಅವರಿಗೆ ಸನ್ಮಾನ ಮಾಡುವಂತಹ ಸಂದರ್ಭದಲ್ಲಿ ಸಣ್ಣದಾಗಿರುವಂತಹ ಶಾಲೆಯ ಪ್ರಾಂಶುಪಾಲರು ಹೋಗಿ, ಸರ್, ನಮ್ಮ ಶಾಲೆಗೂ ಕೂಡ ತಾವು ಬರಬೇಕು ಅಂತ ಆರೈಕೆ ಮಾಡ್ಕೊಂಡ್ರು. ರವೀಂದ್ರನಾಥ್ ಟ್ಯಾಗೂರ್ ಅವರು ಬಹಳ ಸರಳವಾಗಿರುವಂತಹ ವ್ಯಕ್ತಿತ್ವ, ಆಡಂಬರವನ್ನು ಬಯಸ್ತಾ ಇರಲಿಲ್ಲ. ಹೀಗಾಗಿ ರವೀಂದ್ರನಾಥ್ ಟ್ಯಾಗೂರ್ ಅವ್ರು ಆಯ್ತು ಅಂತ ಒಪ್ಕೊಂಡು ಬಿಟ್ರು. ದೊಡ್ಡದಾಗಿರುವಂತಹ ಕಾರ್ಯಕ್ರಮ ಮುಗಿಸ್ಕೊಂಡು ಸಣ್ಣದಾಗಿರುವಂತಹ ಕಾರ್ಯಕ್ರಮಕ್ಕೆ ಬಂದಾಗ ರವೀಂದ್ರನಾಥ್ ಟ್ಯಾಗೂರ್ ಅವರು ವೇದಿಕೆ ಮೇಲೆ ಕೂತಿದ್ದಾರೆ. ಅವರು ಹಾರು ಶಾಲು ಮತ್ತೊಂದು ಮಗದೊಂದು ಏನೂ ಬಯಸ್ತಾ ಇರಲಿಲ್ಲ. ಹೀಗಾಗಿ ಒಂದು ಪುಟ್ಟ ಮಗುವಿಗೆ ಒಂದು ಎರಡು ಮೂರು ಮಾತುಗಳನ್ನ ಕಲಿಸಿದ್ರು ಟೀಚರ್. ಏನ್ ಕಲಿಸಿದ್ರು ಅಂದ್ರೆ, ಪುಟ್ಟ ಬಾಲಕಿ ಏನ್ ಹೇಳಿದ್ರು ಅಂದ್ರೆ, We are German people, you are Indian people, we love you ಅಂತ ಹೇಳ್ಬೇಕಾಗಿತ್ತು. ಅಂದ್ರೆ ನೀವು ಜರ್ಮನ್ ದೇಶದ, ನೀವು ಭಾರತ ದೇಶದ ಜನರು, ನಾವು ಜರ್ಮನ್ ದೇಶದ ಜನರು, ನಾವು ನಿಮ್ಮನ್ನ ಪ್ರೀತಿ ಮಾಡ್ತೀವಿ ಅಂತ ಪುಟ್ಟ ಮಗುವಿಗೆ ಕಲಿಸಿದ್ರು ಟೀಚರ್. ಅವ ಏನ್ ಹೇಳ್ತಾರೆ ಅಂತ ಕೇಳಿತ ಮಗು. Thank you ಅಂತ ಹೇಳ್ತಾರೆ, ಧನ್ಯವಾದ ಅಂತ ಹೇಳ್ತಾರೆ, ಮತ್ತೆ ನೀ ಮರಳಿ ಬಾ ಅಂತ ಹೇಳಿದ್ರು ಟೀಚರು. ಇಷ್ಟೇ ಆ ಪುಟ್ಟ ಮಗು ರಿವಿಷನ್ ಮಾಡ್ತಾ ಇತ್ತು, ಮೇಲಿಂದ ಮೇಲೆ ರಿವಿಷನ್ ಮಾಡ್ತಾ ಇತ್ತು. ಸಣ್ಣದಾಗಿರುವಂತ ಶಾಲೆಯಲ್ಲಿ ಬಂದಿದ್ರಲ್ಲ, ಹೀಗಾಗಿ ದೊಡ್ಡದಾಗಿರುವಂತ ವೇದಿಕೆ ಇತ್ತು, ಎಲ್ಲ ಪಾಲಕ ಪ್ರತಿನಿಧಿಗಳು ಕೂತಿದ್ರು. ಆ ಪುಟ್ಟ ಬಾಲಕಿ ಒಂದು ಪುಷ್ಪಗುಚ್ಛವನ್ನ ಹಿಡ್ಕೊಂಡು ವೇದಿಕೆ ಮಧ್ಯೆ ಬಂತು. ರವೀಂದ್ರನಾಥ್ ಟ್ಯಾಗೂರ್ ಅವ್ರ ಕೈಯಲ್ಲಿ ಕೊಡುವಂತಹ ಸಂದರ್ಭದಲ್ಲಿ ಹೇಳ್ತದೆ, ನೀವು ಭಾರತ ದೇಶದ ಜನರು, ನಾವು ಜರ್ಮನ್ ದೇಶದ ಜನರು, ನಾವು ನಿಮ್ಮನ್ನ ಪ್ರೀತಿ ಮಾಡ್ತೀವಿ ಅಂತ ಪುಟ್ಟ ಮಗು ಅಂತು. ಅಂದ ಮೇಲೆ ರವೀಂದ್ರನಾಥ್ ಟ್ಯಾಗೂರ್ ಅವ್ರು ಧನ್ಯವಾದ ಅಂತ ಹೇಳಲಿಲ್ಲ. ಮತ್ತೆ ಪ್ರಶ್ನೆ ಮಾಡಿದ್ರು, ಯಾಕೆ ಭಾರತ ದೇಶದ ಜನರನ್ನ ನೀವು ಪ್ರೀತಿ ಮಾಡ್ತೀರಿ ಅಂತ ಕೇಳಿದ್ರು. ಏನ್ರಿ, ಯಾಕೆ ನೀವು ಭಾರತ ದೇಶದ ಜನರನ್ನ ಪ್ರೀತಿ ಮಾಡ್ತೀರಿ ಅಂತ ಕೇಳಿದಾಗ, Why love you Indian people ಅಂತ ಕೇಳಿದ್ರು. ಕೇಳಿದ ಮೇಲೆ ಆ ಪುಟ್ಟ ಮಗು ಎಲ್ಲಿ ಸಾಹಿತ್ಯ ಓದಿತ್ತು, ಯಾರು ಹೇಳಿದ್ರು ಏನೋ ಗೊತ್ತಿಲ್ಲ, ಭಾರತದ ಹಿರಿಮೆ ಗರಿಮೆಯನ್ನ ಯಾರು ತಿಳಿಸ್ಕೊಟ್ಟಿದ್ರೆ ಏನೋ ಗೊತ್ತಿಲ್ಲ, ಸಭೆ ಪೂರ್ತಿ ಗಾಬರಿ ಆಯ್ತು. ಆ ಟೀಚರ್ ಎಲ್ಲರೂ ಕೂಡ ಗಾಬರಿ ಆದ್ರು, ಯಾಕಂದ್ರೆ ಮುಂದಿನ ಮಾತು ಕಲಿಸಿದ್ದಿಲ್ಲ. ಹೀಗಾಗಿ ಪುಟ್ಟ ಮಗು ಏನ್ ಹೇಳ್ತದೆ ಏನೋ ಅಂತ ಆಶ್ಚರ್ಯಚಕಿತನಾಗಿ ನೋಡುವಂತ ಸಂದರ್ಭದಲ್ಲಿ ಆ ಪುಟ್ಟ ಮಗು ಭಾರತ ದೇಶದ ವಿಚಾರವನ್ನ ತಿಳ್ಕೊಂಡಿತ್ತು ಏನೋ ಗೊತ್ತಿಲ್ಲ. ಪುಟ್ಟ ಮಗು ಸ್ವಪ್ರಯತ್ನದಿಂದ ಹೇಳ್ತದೆ, because ಆ ಪುಟ್ಟ ಮಗು ಹೇಳ್ತದೆ, because you love God, so I love you ಅಂತಕ್ಕಂಥ ಮಾತನ್ನ ಪುಟ್ಟ ಮಗು ಹೇಳ್ತದಂದ್ರೆ, ಬಹುಶಃ ನೀವು ದೇವರನ್ನ ಪ್ರೀತಿ ಮಾಡ್ತೀರಿ, ಅದಕ್ಕೆ ನಾವು ನಿಮ್ಮನ್ನ ಪ್ರೀತಿ ಮಾಡ್ತೀವಿ ಅಂತಕ್ಕಂಥ ಮಾತನ್ನ ಪುಟ್ಟ ಮಗ ಹೇಳ್ತಾನಂದ್ರೆ ನಿಜವಾಗ್ಲೂ ಕೂಡ ಭಾರತೀಯ ಸಂಸ್ಕೃತಿನೇ ಆಗಿದೆ. ಇಲ್ಲಿ ಅನೇಕ ದೇವಾನು ದೇವತೆಗಳು.